ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಕೋರೆಗಾಂವ್ ವಿಜಯೋತ್ಸವ. ಕೋರೆಗಾಂವ್ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ. ಅಜಯ್ ಚಲುವಾದಿ. ಗಂಗಾವತಿ, ಜನವರಿ 1ನೇ ತಾರೀಕು ಶೋಷಿತರ ಪಾಲಿಗೆ ಕೇವಲ ಹೊಸ ವರ್ಷದ ಸಂಭ್ರಮ ಅಷ್ಟೇ ಅಲ್ಲ, ಅಸ್ಪೃಶ್ಯತೆ ವಿರುದ್ಧ ಸಿಡಿದೆದ್ದು ಮಹಾನ್ ಸೈನಿಕರು ಸಾಧಿಸಿದ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವಾಗಿದೆ ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಯುವ ನಾಯಕ ಅಜಯ್ ಚಲುವಾದಿ ಹೇಳಿದರು. ಅವರು ಗುರುವಾರದಂದು ದಲಿತ ಪರ ಸಂಘಟನೆಗಳ ಒಕ್ಕೂಟ ನಗರದ ಅಂಬೇಡ್ಕರ್ ಪ್ರತಿಮೆಯ ಬಳಿ ಆಯೋಜಿಸಿದ ಕೊರೆಂಗಾ ವಿಜಯೋತ್ಸವದ ಸಂಭ್ರಮಾಚರಣೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ನಡೆಸಿ ಆಚರಣೆಯ ಕುರಿತು ಮಾತನಾಡಿದರು. ಶಿರೂರಿನಿಂದ 27 ಮೈಲು ಭೀಮಾ ಕೊರೆಂಗಾವರೆಗೆ ನಡೆದುಕೊಂಡು ಬಂದ ಮಹಾನ್ ಸೈನಿಕರಿಗೆ ಆಹಾರ, ನೀರು ಇಲ್ಲದೆ ಪೇಶ್ವೆಗಳ ವಿರುದ್ಧ ನಡೆದ 12 ತಾಸುಗಳ ಯುದ್ಧದಲ್ಲಿ ವೀರ ವೇಷದಿಂದ ಹೋರಾಡಿ ಜಯ ತಂದುಕೊಟ್ಟ 22 ಮಹಾನ್ ಸೈನಿಕರು ಹುತಾತ್ಮರಾಗಿರುತ್ತಾರೆ. ಅಸ್ಪೃಶ್ಯತೆಯ ವಿರುದ್ಧ ಪ್ರಚಂಡತೆಯನ್ನ ಸಾಧಿಸಿ ದಲಿತ ಯೋಧರ ಪಡೆಯ ನಾಯಕನಾಗಿದ್ದ ಸಿದ್ದನಾಗಲು ಸಹ ವೀರ ಮರಣವನ್ನ ಹೊಂದುತ್ತಾನೆ. ದಲಿತ ಯೋಧರಿಗಿಂತ ಅಧಿಕ ಸಂಖ್ಯೆಯನ್ನು ಹೊಂದಿದ್ದ ಪೇಶ್ವೆಗಳು ಸಿಂಹಗಳಂತಿದ್ದ ದಲಿತ ಸೈನಿಕರ ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡುತ್ತಾರೆ. ಈ ಹಿನ್ನೆಲೆಯಲ್ಲಿ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆಯಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಹಿರಿಯ ಮುಖಂಡರುಗಳಾದ ದೊಡ್ಡ ಬೋಜಪ್ಪ, ನಾಗರಾಜ್ ಕಟ್ಟಿಮಣಿ, ಹೊನ್ನೂರ್ ಸಾಬ್, ಚಂದ್ರಶೇಖರ್ ಜಂತಕಲ್, ಹುಲಗಪ್ಪ, ಹಂಬಣ್ಣ, ವೀರೇಶ್, ರವಿ, ಆರತಿ, ಚಂದ್ರಶೇಖರ್, ದೊಡ್ಡಬಸಪ್ಪ, ಹುಸೇನಪ್ಪ, ಹಂಚಿನಾಳ, ಬಸವರಾಜ್ ಪೂಜಾರ್, ವೆಂಕಟೇಶ್ ಚಲುವಾದಿ, ಜಯಶಂಕರ್, ರಮೇಶ್ ಜೋಗಿನ್ ನಾಯಕ್, ರಮೇಶ್ ಬಂಗಲಿ ಸೇರಿದಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು.